ಸರ್, ಇಲ್ಲಿ ಈ ಕಡೆ ನೋಡಿ ಸರ್. ಸರ್ ಸರ್ ಒಂದು ಒಂದು minute sir, ಒಂದು ಮಿನಿಟ್ ಸರ್. ಮೇಡಮ್, ಈ ಕಡೆ ಸರ್. ಸರ್, ಒಂದು ಒಂದು ಮಿನಿಟ್ ಸರ್. ಸರ್ ಸರ್ ಈ ಕಡೆ ಸರ್. ಸರ್, ಈ ಕಡೆ ಸರ್, ಈ ಕಡೆ ಸರ್. ಒಂದು ಮಿನಿಟ್ ಸರ್, ಒಂದು ಮಿನಿಟ್ ಸರ್. ಈ ಕಡೆ ಸರ್. ಸರ್, ಈ ಕಡೆ ಸರ್. ಸರ್.
ಚಾಮರಾಜಪೇಟೆ ಮತ್ತು ನಮ್ಮ ಶಿವಾಜಿನಗರ, ಈ ಇಷ್ಟು ಕ್ಷೇತ್ರಗಳಲ್ಲಿ ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಮೊಹಮ್ಮದ್ ಖಲೀಲ್ ಆದ ಬ್ಯಾಂಗ್ಳೂರ್ ಸೆಂಟ್ರಲ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದ ಬೀದಿ ಬದಿ ವ್ಯಾಪಾರಿಯ ಪ್ರೆಸಿಡೆಂಟ್ ಆದ ಖಲೀಲ್ ಅವರು ಅವರ ಕಮಿಟಿಯನ್ನು ರಚಿಸಿದ್ದಾರೆ ಸರ್. ಸೊ ಅದ್ರ ಬಗ್ಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಇವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಸರಿಯಾಗಿ ಅದ್ರ ಪ್ರಕಾರ ನೀವು ಕಮಿಟಿ ಮಾಡೋದಾಗ್ಲಿ, ಬೀದಿ ಬದಿ ವ್ಯಾಪಾರಿಗೆ ಏನೇನು ಸಿಗ್ಬೇಕು ಸವಲತ್ತನ್ನ ಅದನ್ನೆಲ್ಲ ನೀವು ಮಾಡ್ಕೊಡ್ತೀರಾ ಅನ್ನೋ ನಂಬಿಕೆ ಆಶ್ವಾಸನೆಯಿಂದ ನಿಮಗೆ ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅದು ತಕ್ಕಂಗೆ ನೀವು ಕೆಲಸ ಮಾಡ್ತೀರಾ ಅನ್ನೋದು ನನಗೊಂದು ನಂಬಿಕೆ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಭಾಳಷ್ಟು ವರ್ಷದಿಂದ ಇದ್ದರೆ, ಬಟ್ ಏನಂದರೆ ಇವರಿಗೆ ಏನು ಫೆಸಿಲಿಟಿ ತೊಗೋಬೇಕೋ ಮಾರ್ಗದರ್ಶನ ಭಾಳ ಕಡಿಮೆ ಕಡಿಮೆ ಇರುತ್ತೆ. ತಾವು ಆಗಾಗ ಮೀಟಿಂಗ್ ಮಾಡಿ ಇವರಿಗೆಲ್ಲ ಮಾರ್ಗದರ್ಶನ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ಮೇಡಮ್.
ಸರ್, ನಾನು ಯಾವಾಗಲೂ ಸದಾಕಾಲ ಇವ್ರುಗಳ ಜೊತೆ ಇದ್ದೇ ಇರ್ತೀನಿ ಸರ್. ಏನಕ್ಕಂದ್ರೆ ಇವರೆಲ್ಲ ನನಗೆ ಅಣ್ಣ ತಮ್ಮಂದಿರ್ತಾರ. ಸೊ ಇವ್ರಿಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂಡು ಅದೇನು ಮಾರ್ಗದರ್ಶನ ಕೊಡೋದೇನು, ಅವ್ರಿಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗಲಿ ಏನೇ ಆಗಲಿ ಎಲ್ಲದನ್ನು ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ ಸರ್.
ಮೇಡಮ್, ಬೇರೆ ಈಗ ಒಂದು ಐದು ಗ್ಯಾರಂಟಿ ಇದೆಯಲ್ಲ ಮೇಡಮ್, ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಆದರೆ ವಿರೋಧ ಪಕ್ಷದವರು ಭಾಳಷ್ಟು ನೆಗೆಟಿವ್ ಆಗಿ ಮಾತಾಡ್ತಾರೆ. ಅದ್ರ ಬಗ್ಗೆ ಒಂದೆರಡು ಮಾತಾಡಲಿ ಹೇಳಿ ಮೇಡಮ್.
ಸರ್, ನಮ್ಮ ಪಂಚ ಗ್ಯಾರಂಟಿ ಬಗ್ಗೆ ವಿರೋಧ ಪಕ್ಷದವ್ರು ಯಾವಾಗಲೂ ಹೇಳೇ ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಹೊಟ್ಟೆ ನೋವಿಗೆ ಹೊಟ್ಟೆ ನೋವು ಅದು ಹೇಗೆ ಕಕ್ಕಬೇಕಂದ್ರೆ ಇದೊಂದೇ ಕಾರಣ ಇರೋದು. ಇವಾಗ ನಮ್ಮ ಐದು ಪಕ್ಷ ಇದು ಐದು ಪಂಚ ಗ್ಯಾರಂಟಿಯಲ್ಲಿ ಇಷ್ಟೊಂದು ಕ ಇದೆಲ್ಲ ಇದೆ ಅಂತ ಹೇಳಿದ್ರೆ ಬೇರೆ ಬೇರೆ ಇದರಲ್ಲಿ ಎಲೆಕ್ಷನ್ ಟೈಮಲ್ಲಿ ಇವ್ರುಗಳು ಏನಕ್ಕೆ ಸರ್ ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ತಾ ಇದ್ದಾರೆ? ಇವಾಗ ನೋಡಿ, ನ್ಯಾಷನಲ್ ಇದರಲ್ಲಿ A C C means ನ್ಯಾಷನಲಲ್ಲಿ ಇವಾಗ ಸೆಂಟ್ರಲಲ್ಲಿ ಎಲೆಕ್ಷನ್ ಆಯ್ತಲ್ಲ ಸರ್, ಆ ಟೈಮಲ್ಲಿ ನಮ್ಮ ಬಿ ಜೆ ಪಿಯವರು ತಗೊಂಡಿದ್ದಾರೆ ಸರ್. ಇದ್ರಲ್ಲಿ ನಮ್ಮಲ್ಲಿ ಇವಾಗ ಮಹಿಳೆಯರಿಗೆ ಎರಡು ಸಾವಿರ ಕೊಡ್ತಿದಾರಲ್ಲ ಗೃಹಲಕ್ಷ್ಮಿ, ಸೊ ಆ ಕಡೆನೂ ಮಾಡಿದಾರಲ್ಲ ಬೇಟಿ ಈ ಥರದ್ದು ಅಂತ ಅವರು ಒಂದು ಸ್ಕೀಮ್ ಮಾಡಿದ್ದಾರೆ. ಸೊ ಅದು ನಮ್ಮದೇ ಕಾಪಿ ಅಲ್ವಾ ಸರ್? ಅದನ್ನ ಮತ್ತೆ ಅದು ತಪ್ಪಿದೆ, ರಾಂಗ್ ಇದೆ, ಇದೆಲ್ಲ ಸರಿ ಇಲ್ಲ, ಮಾಡಲ್ಲ ಅಂತ ಹೇಳಿದ್ರೆ ಅದನ್ನ ಏನಕ್ಕೆ ನೀವು ಫಾಲೋ ಮಾಡ್ತಾ ಇದ್ದೀರಾ?
ಮೇಡಮ್, ನಿಮ್ಮ ಹತ್ರ ಯಾವಾಗಲೂ ಇಂಟರ್ವ್ಯೂ ತೊಗೊಂಡ್ರೆ ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತ ನೀವು ತಿಳ್ಕೊಬೇಡಿ. ಬಟ್ ಈಗ ಯಂಗ್ಸ್ಟರ್ಸು ಈಗೆಲ್ಲ ಎಮ್ ಡಿ ಖಲೀಲ್ ಅವರು ಮತ್ತು ನೀವು ಎಲ್ಲ ಭಾಳಷ್ಟು ನೀವು ರಾ ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಾ. ಇನ್ನೂ ಸ್ವಲ್ಪ ಯಂಗ್ಸ್ಟರ್ಸ್ನ ಕರ್ಕೊಂಡು ಬರೋ ಥರ ತಾವೇನಾದರೂ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದ್ರ ಬಗ್ಗೆ ತಾವು?
ಸರ್, ನಾನು ನಿಮಗೆ ಲಾಸ್ಟು ಒನ್ ಮಂತ್ ಬ್ಯಾಕ್ ನಿಮಗೊಂದು ಮಾತು ಕೊಟ್ಟಿದ್ದೆ ನಾನು. ಇವರು ಅದ್ ಅಧ್ಯಕ್ಷ ಆಗೋ ಟೈಮಲ್ಲಿ ನಾನು ಏನು ಹೇಳಿದೆ, ಮುಂದಕ್ಕೆ ನಮ್ಮ ಮೈನಾರಿಟಿ ಕಡೆಯಿಂದ ಯುವಕರು ಬರ್ತಾರೆ, ಮಹಿಳೆಯರು ಬಂದೇ ಬರ್ತಾರೆ ಅನ್ನೋದನ್ನು ಅದನ್ನು ನಾನು ಇವಾಗ ಮೊದಲೇ ಶುರು ಮಾಡಿದ್ದೀನಿ ಸರ್.
ಓಕೆ, ಬೇರೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಬೇರೆ ಏನು ಸರ್, ಅದಕ್ಕೆ ಇವ್ರಿಗೆಲ್ಲ ಆಲ್ the best ಹೇಳ್ತೀನಿ. ಅವ್ರಿಗೆ ಯಾವುದೇ ತರಹದ ಅನುಕೂಲ ಇದೆಲ್ಲ ನಾವು ಮಾಡ್ಕೊಡೋದಕ್ಕೆ ಇಷ್ಟಪಡ್ತೀವಿ sir.
Okay, thank you.
Sir, ಎಲ್ಲ ಜನರಿಗೆ ನಮಸ್ಕಾರ. ಎಲ್ಲ ಎಲ್ಲ ಜನದು thanks ಹೇಳ್ತೀನಿ.
ಮೊದಲಿಗೆ
ನಮಗೆ ಒಂದು ಪೋಸ್ಟ್ ಸಿಕ್ಕಿದೆ. ನಮಗೆ ಮೊದಲಿಗೆ
ಮೊದಲಿಗೆ ಎಮ್ ಎಲ್ ಎ
ಎಮ್ ಎಲ್ ಅವ್ರಿಗೆ ಎಲ್ಲ ನಾನು thanks ಹೇಳ್ತಾ ಇದ್ದೀನಿ. ನಮ್ಮ ಜಮೀರ್ ಅಣ್ಣಗೆ thanks ಹೇಳ್ತಾ ಇದ್ದೀನಿ.
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಅಣ್ಣಗೆ thanks ಹೇಳ್ತೀನಿ. ಡಿ ಕೆ ಶಿವಕುಮಾರ್ ಅವ್ರ ಸಹ ಡಿ ಕೆ ಶಿವಕುಮಾರ್ ಅವ್ರಿಗೆ thank ಹೇಳ್ತೀನಿ.
ರಂಗಸ್ವಾಮಿ ಸರ್ ರಂಗಸ್ವಾಮಿ
ರಂಗಸ್ವಾಮಿ ಅವ್ರ ಸರ್ಗೆ ನಾನು thanks ಹೇಳ್ತಾ ಇದ್ದೀನಿ. ನಮ್ಮ ರಿಜ್ವಾನ್ ಅರ್ಷದ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಎಲ್ಲ ಮೊಹಮ್ಮದ್ ಖಲೀಲ್ ಅವ್ರಿಗೆ ಎಲ್ಲ thanks ಹೇಳ್ತಾ ಇದ್ದೀನಿ.
ಮೊಹಮ್ಮದ್ ಖಲೀಲ್.
ನಮ್ಮ ಮೇಡಮ್ ನಮ್ಮ ಮೇಡಮಿಂದ thanks ಹೇಳ್ತೀನಿ, ಅಸ್ಮಾ ಖಾನಮ್ಗೆ. ಸರ್, ಇದರ ಇದು ಸರ್, ಅದು ಏನಂದರೆ ಎಷ್ಟು ಒಳ್ಳೆ ಕೆಲಸ ಇದರಲ್ಲಿ ಇದೆ.
ನೀವು ಹೇಳ್ದಂಗೆ ನಾನು ಕೆಲಸ ಮಾಡ್ಕೊಂಡು ಸಂಘಟನೆ ಸಂಘಟನೆ
ಸಂಘಟನೆಯಲ್ಲಿ ಏನೇನು ಕೆಲಸ ಇದೆ ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಏನೇನಿದೆ ಅದು ಮಾಡೋಣ ಸರ್. ಬಡವ್ರಿಗೆ ಎಲ್ಲ ಹೆಲ್ಪ್ ಮಾಡೋಣ. ಅದು ಏನಿದೆ ಬಡವ್ರು ನಾವು ಬಂದಿರೋದು ಎಲ್ಲ ಬಡವ್ರಿಗೆ ಕೆಲಸ ಮಾಡೋಕ್ಕೆ.
ಬಂದಿರೋರಿಗೆ ಬಡವ್ರಿಗೋಸ್ಕರ ಕೆಲಸ ಮಾಡೋಕ್ಕೆ.
ನಾವು ನೋಡಿದ್ದೀನಿ ಅವ್ರ ಕಷ್ಟ, ಅವ್ರ ಕಷ್ಟ ಎಲ್ಲ ನೋಡಿದ್ದೀನಿ. ಅದಕ್ಕೆ ಅವ್ರ ಬಡವ್ರಿಗೆ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ ಸರ್. ಅದು ನಮ್ಮ ಕೈನಲ್ಲಿ ಎಷ್ಟಾಗತ್ತೆ ಅಷ್ಟು ಮಾಡ್ತೀನಿ.
Okay sir, thank you.
ಎಲ್ಲ ಜನಕ್ಕೆ thanks ಹೇಳ್ತಾ ಇದ್ದೀನಿ Sir.
Okay ಕೊಡಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸರ್ ನಮಸ್ಕಾರ ಎಲ್ಲರ ಜನಕ್ಕೆ. ನಮ್ಮ ಹೆಸರು ಜುಬೇರ್ ಅಂತ. ನಮಗೆ ಸೆಂಟ್ರಲ್ಗೆ ವೆಂಡರ್ಸ್ನಲ್ಲಿ ವೈಸ್ ಪ್ರೆಸಿಡೆಂಟ್ ಸಿಕ್ಕಿದ್ದಾರೆ.
ಉಪಾಧ್ಯಕ್ಷ.
ಉಪ ಉಪ ಅಧ್ಯಕ್ಷ ಕೊಟ್ಟಿದ್ದಾರೆ ನಮಗೆ. ನಮ್ಮ ಖಲೀಲವರು ಇದ್ರಿ, ನಮ್ಮ ಅಸ್ಮಾ ಖಾನಮ್ ಇದ್ರಿ, ಎಲ್ಲ ಜನ ಇದ್ದಾರೆ. ನಮಗೆ ಎಲ್ಲ ಜನಕ್ಕೆ ನಾನು thanks ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲ ಒಳ್ಳೆ ಕೆಲಸ ಮಾಡೋಣ ಸರ್.
ಸರ್, ಪಂಚ ಗ್ಯಾರಂಟಿ ಜೊತೆ ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸರ್ ಮತ್ತು ಡಿ ಕೆ ಸಾಹೇಬ್ರಿಗೆ ನಾನು ತುಂಬ ಕೂಲ್ ಏನು ಹೇಳ್ತೀನಿ, thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ಬೀದಿ ಬೀದಿ ವ್ಯಾಪಾರಿಯವ್ರಿಗೂ ತುಂಬ ಒಳ್ಳೆ ಒಳ್ಳೆ ಇದನ್ನು ತಂದ್ಕೊಟ್ಟಿದ್ದಾರೆ ಸರ್, ಸ್ಕೀಮ್ಗಳನ್ನ ತಂದ್ಕೊಟ್ಟಿದ್ದಾರೆ. ಇವಾಗ ನೋಡಿ, ಬಡವ ಬಡವ್ರ ಮಕ್ಕಳಿಗೆ ಊಟ ಮತ್ತು ವಸತಿಯನ್ನು ಇದು ಮಾಡಿಕೊಟ್ಟಿದ್ದಾರೆ, ಕಲ್ಪಿಸಿ ಕೊಟ್ಟಿದ್ದಾರೆ ಬೀದಿ ಬೀದಿ ಮಕ್ಕಳಿಗೋಸ್ಕರ. ಅದಕ್ಕೋಸ್ಕರ ಧನ್ಯವಾದ ಹೇಳ್ತೀನಿ. ಮತ್ತು ಇವಾಗ ಆಕ್ಸಿಡೆಂಟ್ ಇನ್ಶೂರೆನ್ಸು, ಬೀದಿ ಬೀದಿ ವ್ಯಾಪಾರಿ ಮಕ್ಕಳಿಗೆ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಮಾಡಿಕೊಟ್ಟಿದ್ದಾರೆ. ಇವಾಗ ಒಂದು ಲಕ್ಷ ಏನಾದರೂ ಡೆತ್ ಆದರೆ ಅದಕ್ಕೆ ಒಂದು ಲಕ್ಷ ಕೊಡ್ತಾರೆ. ಮತ್ತೇನಾದರೂ ಅವ್ರಿಗೆ ಇದಾಗಿದ್ದರೆ, ಆಗಿದ್ರೆ ಅದೊಂದು ಒಂದು ಐವತ್ತು ಸಾವಿರ ಕೊಡ್ತಾರೆ, ಮತ್ತು ಟ್ರೀಟ್ಮೆಂಟ್ಗೂ ಐವತ್ತು ಸಾವಿರ ಅಂತ ಮೊನ್ನೆ ತಾನೇ ನಮ್ಮ ಸಿದ್ದರಾಮಯ್ಯ ಸರ್ ಬಜೆಟಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಇದು ಹದಿನಾರನೇ ಬಜೆಟ್ ನೀಡಿರೋಂಥ ನಮ್ಮ ಸಿದ್ದರಾಮಯ್ಯ ಸಾರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಐದು ನಮ್ಮ ನೂರ ಮೂವತ್ತಾರು ಸೀಟು ಗಳಿಸೋಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿರೋ ಈ ಕೆಲಸಕ್ಕೆ ಮತ್ತೆ ಹಾಗೂ ಇವಾಗ ಐದು ವರ್ಷ ಪೂರ್ಣ ಮಾಡಿರೋದಕ್ಕೆ ಅವ್ರಿಗೂ ಒಂದು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು.
Your name?
ನನ್ನ ಹೆಸರು ಯಾಸ್ಮೀನ್ ಹುಸೇನ್. ನಾನು ನಾನು ಜನರಲ್ ನಾನು ಜನರಲ್ ಸೆಕ್ರೆಟರಿ ಪೋಸ್ಟ್ ಕೊಟ್ಟಿದ್ದಾರೆ ವೆಂಡರ್ಸ್ ಸೆಲ್ನಲ್ಲಿ. ಸೊ ಅದು ತುಂಬ ಜನ ಬಡವರು ಇದ್ದಾರೆ ವೆಂಡರ್ಸ್. ಸೊ ಅದಕ್ಕೆ ನಾನು ಸ್ವಲ್ಪ ಅವ್ರಿಗೂ ಹೆಲ್ಪ್ ಮಾಡೋಣ ಅಂತ ನನಗೇನು ಪೋಸ್ಟ್ ಕೊಟ್ಟಿದ್ದಾರೆ, ಆ ಪೋಸ್ಟ್ನಲ್ಲಿ ನಿಂತು ಅವ್ರಿಗೆ ಸಹಾಯ ಮಾಡೋಕ್ಕೆ ಮುಂದೆ ನಾನು ನೋಡ್ತಾ ಇದ್ದೀನಿ. ಸೊ ಪ್ರಯತ್ನ ಪಟ್ಟು ಎಲ್ಲರಿಗೂ ನಾನು ಹೆಲ್ಪ್ ಮಾಡೋಣ ಅಂತ, ನಾನು ಸೌಕರ್ಯ ಎಲ್ಲ ಮಾಡಿಕೊಡ್ತೀನಿ ಅಂತ ಇದು ನಾನು ಅಪೀಲ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.
ಮೇಡಮ್, ಎಲ್ರಿಗೂ ಲಕ್, ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳಿ.
ಎಲ್ಲರಿಗೂ, ನನ್ನ ಜೊತೆ ಇರೋರಿಗೆ ಎಲ್ಲರಿಗೂ ನಾನು ಅಂಬಿ
ಕಡೆ ಎಲ್ಲ ಅಭಿನಂದನೆ.
ಅಭಿನಂದನೆ ಸಲ್ಲಿಸ್ತೀನಿ. Thank you.
Shakeel Ahmad Usmani, मैं स्ट्रीट वेंडर्स में स्ट्रीट वेंडर सेल्स में जनरल सेक्रेटरी हूँ बेंगलुरु सेंट्रल को। तो मैं काम पोस्ट का जिम्मेदारी ली हूँ कि काम करने का, क्यों तो गरीबों की तकलीफ़ें बहुत देखी है मैंने, जो रोड पे तकलीफ पड़ के कमाते हैं, बहुत मुश्किल से कमान लग जाते हैं उनको, उनके सब के वास्ते बहुत सारे स्कीम आई जो उनके पास पहुंचाना ज़रूरी है और उनको वो अवेयरनेस भी लाना ज़रूरी है। मैं इसके लिए हमारे एम एल ए साहब रिजवान अरशद साहब, ज़मीर अहमद साहब, डी के शिव कुमार साहब, उनका सब शुक्रिया अदा कर सकता हूँ। सिद्धरामैया साहब का शुक्रिया अदा कर सकता हूँ और मेरे प्रेसिडेंट खलील का भी शुक्रिया अदा करता हूँ कि मुझे ज़िम्मेदार जिम्मेदारी दिए और उस जिम्मेदारी को मैं निभा सकूँ। शुक्रिया।
ನಮ್ಮ ಕಡೆ ನಾವು ಬಂದಿರೋದು ರಾಶಿದಾ ಅಂತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೆಂಟರ್ ಅಂತ ಬಂದಿದ್ದೀನಿ. ನಾವು ಫಸ್ಟ್ ಬಂದಿರೋದು. ನಾವು ನೋಡಿ ಸು ಖುಷಿ ಆಯಿತು ನನಗೆ. ನನಗೆ ಕನ್ನಡ ಸರಿಯಾಗಿ ಬರಲ್ಲ ಮತ್ತು ಹೇಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೆ ಪೊಸಿಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಬಡವ್ರಿಗೆ ಭೂಮಿ ಇಸ್ಕೊಳ್ಳೋಕೆ ಆಗೋದಿಲ್ಲ, ಒಂದು ತೊಟ್ಟೆ ಇಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಈ ಕಾಲದಲ್ಲಿ ಇವರು ಸಹಾಯಕ್ಕೆ ಎಲ್ಲರಿಗೆ ಹೆಲ್ಪ್ ಲೈನ್ ಕೊಡ್ತಾ ಇದ್ದಾರೆ. ಅದು ನೋಡಿ ನನಗೇನು ಖುಷಿ ಆಯಿತು. ನಮ್ಮ ಅಣ್ಣ ತಂಗ ತಂಗಿ ತಮ್ಮವ್ರಿಗೆ ಎಲ್ಲರಿಗೆ ಸಹಾಯ ಸಿಗ್ತಾ ಇದೆ. ಇಲ್ಲಿ ಫೆಸಿಲಿಟಿ ಬಂದಿದೆ. ಇಲ್ಲಿ ಅಂಗಡಿ ಮಾಡಬೇಕಂದ್ರೆ ದುಡ್ಡು ಇರಲ್ಲ ಬಡವರ ಹತ್ರ. ಈ ಗಾಡಿನಲ್ಲಿ ಓಡ್ಕೊಂಡು ನಾವು ಸಂಪಾದಿಸ್ಬೇಕು ಅಂತ ಒಂದು ದಾರಿ ಕೊಟ್ಟಿದ್ದಾರೆ. ನನಗೆ ಖುಷಿ ಆಯಿತು, ಎಲ್ಲರಿಗೆ ಹೆಲ್ಪ್ ಸಿಗ್ತಾ ಇದೆ ಅಂತೆ. ನಮ್ಮ ರಾಶಿದ ಅಂತೆ. ನಂಗೆ ನೀವು ಎಲ್ಲರಿಗೆ ನಾವು thanks ಹೇಳ್ತಾ ಇದ್ದೀನಿ.
ಮಾಡ್ಕೊಳ್ಳಿ, ನಿಮ್ಮ ನೇಮ್ ಹೇಳಿ ಸರ್.
ಸೈಯದ್ ಅನ್ವರ್ ಪಾಷಾ.
अस्सलाम
अस्सलाम वालेकुम, मेरा नाम सैयद अनवर पाशा, मैं शिवाजी नगर से वाइस प्रेसिडेंट हूँ।
Street vendor cell cell का मुझे आज
stick vendor cell का मैं मुझे आज ये पोस्ट मिला है, मुझे एक ज़िम्मेदारी मिल को है, मुझे हमारे ज़िम्मेदारी पूरी करने की है।
ये जिम्मेदारी दी, वो जिम्मेदारी पूरी करने की।
खलील भाई हमारे देखो ही मुझे मैं ये ज़िम्मेदारी निभाता हूँ, इंशाल्लाह पूरी कोशिश करता हूँ मैं। हमारे सिद्धरामैया सर का भी शुक्रिया अदा, हमारे डी के शिव कुमार सर का भी शुक्रिया अदा, हमारे
इस जैसे चंद्रशेखर
जी सी चंद्रशेखर सर का भी शुक्रिया अदा करता हूँ मैं, हमारे रिजवान रशीद एम एल ए साहब का भी शुक्रिया अदा करता हूँ मैं, हमारे जमील साहब का भी शुक्रिया अदा करता हूँ, हमारे रंगसामी सर का भी शुक्रिया अदा करता हूँ, हमारे खलील सर का भी शुक्रिया अदा करता हूँ, हमारे अस्मा खानम मैडम का भी शुक्रिया अदा करता हूँ मैं।
जो काम बोलते काम बोलते
जो मुझे जो काम मुझे बोलती हूँ वो काम मैं दिल से निभाता हूँ और दिल से मैं वो काम करना चाहता हूँ।
दिल से मैं शुक्रिया।
शुक्रिया।
My name is Noor Hussain. Uh, I got a post as a general secretary,
Not not secretary
secretary post in the, in the street vendor cell.
in street vendor cell.
So I'd like to thank everyone in all the group what we have met today, and like to thank the leaders first, uh, our minister Siddaramaiah sir and uh, Shiv Kumar sir and all the other leaders. I don't have a name, but I'd like to thank from my heart for everyone.
State president E C
C
E C
E C Rang Swami sir
state president
and all the state president and Mister Generally, I would like to thank my friend uh, Mister Khalilullah, who got recently appointed as a uh, cell uh, president, and also Asma madam, which is standing next to me. And now the reason because of I just wanted to talk two minutes is this is all our family and we have to work together. So I'd like to wish everyone, wish you all the best, and let's do together and help all the poor peoples together. Thank you, sir.
ಏನು ಹೇಳಿ ಸರ್.
ಅಸ್ಸಲಾಮ್ ಅಲೈಕುಮ್ ಸರ್, ನನ್ನ ಹೆಸರು ಮೊಹಮ್ಮದ್ ಆಫಿಲ್ ಶರೀಫು. ನಾನು ಚಿಕ್ಕಪೇಟೆ ವಿಧಾನಸಭೆಯಿಂದ Wilson garden block president street ವೆಂಡರ್ಸ್ಗೆ. ನಾವೆಲ್ಲ ಬೀದಿ ವ್ಯಾಪಾರಗಳು. ನಮಗೆಲ್ಲ ಒಂದು ಒಂದು ಒಗ್ಗಟ್ಟಿಗೆ ತುಂಬ ಒಳ್ಳೆಯ ಇದು ಸಿಕ್ಕಿದೆ. ಫಸ್ಟು ನಾವು ರಂಗಸ್ವಾಮಿ ಅವರು ಅವರು ನಮಗೆ ಸಿಕ್ಕಿ ತುಂಬ ಇದು ಒಂದು ದಾರಿ ತೋರಿಸಿದ್ರು ನಮಗೆ, ನಮ್ಮ ವ್ಯಾಪಾರಗಳಿಗೆಲ್ಲ. ನಮ್ಮದು ಎಲ್ಲ ವ್ಯಾಪಾರಗಳೆಲ್ಲ ಇನ್ನೂರ ಐವತ್ತು ಜನಗಳು ಇದ್ದಾರೆ. ಇವಾಗ ನಾವು ಒಂದು ರೂಟಿಂದ ಬಂದಿದ್ದೀವಿ, ಒಂದು ರೂಟ್ ನಮಗೆ ಸಿಕ್ಕಿದೆ. ಬೀದಿ ವ್ಯಾಪಾರಗಳಿಗೆ ಒಂದು ಅನುಕೂಲ ಆಗಿದೆ. ಎಲ್ಲ ವ್ಯಾಪಾರ ಮಾಡೋಕ್ಕೆ ತುಂಬ ಒಂದು ಒಳ್ಳೆ ರೂಟ್ಗಳು ಸಿಕ್ಕಿದೆ. ಇವಾಗ ನೋಡಿ, ನಮ್ಮ ಅಸ್ಮಾ ಅವರು, ಮೇಡಮ್ ಅವರು ಇದ್ದಾರೆ ನಮ್ಮ ಜೊತೆಯಲ್ಲಿ. ಇನ್ನೊಂದು ನಮ್ಮ ಜೊತೆಯಲ್ಲಿ ಖಲೀಲ್ ಮೊಹಮ್ಮದ್ ಮೊಹಮ್ಮದ್ ಖಲೀಲ್ ಅವರು ಇದ್ದಾರೆ.
ಅಧ್ಯಕ್ಷರು.
ಇದು ಇವರೆಲ್ಲ ಜೊತೆಯಲ್ಲಿ ಸೇರಿ ಒಂದು ಒಳ್ಳೆ ಒಂದು ಕೆಲಸ ಮಾಡೋಣ. ಸುಮ್ಮನೆ ಹೆಸರು ತಗೊಳ್ಳೋದೇನಿಲ್ಲ, ಒಂದು ಕೆಲಸ ಆಗಬೇಕು, ಎಲ್ರಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು, ಅದೇ ನಮಗೆಲ್ಲ ಬೇಕಾಗಿರೋದು.
ಬಡವರಿಗೆ,
ಸರ್, ಇದು ಬೀದಿ ಸರ್ ಬೀದಿ
ಬಡವರಿಗೋಸ್ಕರ ಒಳ್ಳೆ ಕೆಲಸ ಕಾರ್ಯಕ್ರಮ ಕಾರ್ಯಕ್ರಮಗಳು ಅವ್ರಿಗೆ ಸಿಗಬೇಕಂತ ಅನುಕೂಲಗಳು ಅನುಕೂಲಗಳನ್ನ ಮಾಡ್ಕೊಡ್ಬೇಕು.
ಬಡವ್ರಿಗೋಸ್ಕರ ಒಳ್ಳೆ ಕೆಲಸಗಳು ಆಗಬೇಕು, ಕಾರ್ಯಕ್ರಮಗಳು ಸಿಗಬೇಕಂತ ನಾವು ಅದನ್ನು ಅನುಕೂಲಗಳು ಮಾಡಿಕೊಡ್ತೀವಿ. ಅದು ಅದೇ ರೂಟ್ ನಾವು ನಮಗೂ ಅನುಕೂಲ ಆಗಬೇಕು, ಅವ್ರಿಗೂ ಅನುಕೂಲ ಆಗಬೇಕು. ಅದ್ರ ಅದರಿಂದ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಬೇರೆ ಏನಾದರೂ ನಮಗೆ ಇದ್ದಿದ್ರೆ ಇವರೆಲ್ಲ ನಮಗೆ ಹ್ಯಾಂಡ್ ಓವರ್ ಮಾಡ್ಕೊತಾರೆ, ಆ ರೂಟಲ್ಲಿ ನಡ್ಕೊತೀವಿ.
ಎಲ್ಲ ಒಗ್ಗಟ್ಟಾಗಿ ಸೇರಿ ಕೆಲಸ ಮಾಡ್ಕೊತೀವಿ.
ಎಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಎಲ್ಲ ಕೆಲಸ ಮಾಡೋಣ.
ಒಂದು ಪರಿ ಏನು ಏನು ಹೇಳ್ತಾರೆ, ಪರಿವಾರ ಥರ.
ಒಂದು ಪರಿವಾರ ಥರ, ಒಂಥರ ಒಂದೇ ತಾಯಿ ಮಗಳ ಥರ ಕೆಲಸ ಮಾಡೋಣ.
Okay sir, thank you sir.